ಆ ಮನುಷ್ಯ ನವಿಲಿನ ಕಣ್ಣುಗಳನ್ನು ಮುಚ್ಚಿ ತನ್ನೆಲ್ಲ ಶಕ್ತಿಯೊಂದಿಗೆ ಅದನ್ನು ಗಾಳಿಯಲ್ಲಿ ಎಸೆದನು. ಆಶ್ಚರ್ಯಕರವಾಗಿ ನವಿಲು ಗಾಳಿಯಲ್ಲಿ ಸುತ್ತಿ ಮುಂದೆ ಇದ್ದ ಹುಲ್ಲುಹಾಸಿನ ಮೇಲೆ ಸರಿಯಾಗಿ ಇಳಿಯಿತು. ನವಿಲು ಚಿನ್ನವಿರುವ ಜಾಗದಲ್ಲಿ ಮಾತ್ರ ಇಳಿಯುತ್ತದೆ ಎಂದು ನಂಬಲಾಗಿದೆ. ಇದನ್ನು ಕೇಳಿ ಎಲ್ಲರೂ ಉತ್ಸುಕರಾಗಿ ಅಗೆಯಲು ಪ್ರಾರಂಭಿಸಿದರು. ಆದರೆ ಗಂಟೆಗಟ್ಟಲೆ ಅಗೆದ ನಂತರವೂ ಅವರಿಗೆ ಒಂದೇ ಒಂದು ಚಿನ್ನದ ಕಣವೂ ಸಿಗಲಿಲ್ಲ. ಏಕೆಂದರೆ ಅದು ನವಿಲಿನ ಕೊನೆಯ ನಿಲ್ದಾಣವಾಗಿರಲಿಲ್ಲ. ಅದು ನಿಧಾನವಾಗಿ ಒಂದು ಬುಡಕಟ್ಟಿನ ಸಮೀಪ ಇಳಿಯಿತು ಮತ್ತು ಅದು ಇಳಿದ ಜಾಗದಲ್ಲಿಯೇ ಅದರ ಪಾದಗಳ ಕೆಳಗೆ ಒಂದು ಚಿನ್ನದ ಪರ್ವತವಿತ್ತು. ಒಬ್ಬ ಅರಣ್ಯ ಸಿಬ್ಬಂದಿ ಇದನ್ನು ನೋಡಿ ತಕ್ಷಣ ಬುಡಕಟ್ಟಿಗೆ ತಿಳಿಸಿದನು. ಸುದ್ದಿ ಕಳುಹಿಸಲಾಯಿತು ಮತ್ತು ಶೀಘ್ರದಲ್ಲೇ ನಾಯಕನು ತನ್ನ ಜನಗಳೊಂದಿಗೆ ಅಲ್ಲಿಗೆ ಬಂದನು. ಅವರು ಹತ್ತಿರ ಬಂದಾಗ ಚಿನ್ನದ ಬೃಹತ್ ರಾಶಿಯನ್ನು ನೋಡಿ ಬೆರಗಾದರು. ಒಬ್ಬ ಸೈನಿಕನು ದಿಬ್ಬದ ಕಡೆಗೆ ಓಡಿದನು. ಆದರೆ ತಕ್ಷಣವೇ ಡಜನ್ಗಟ್ಟಲೆ ನಾಗರಹಾವುಗಳು ಹುಲ್ಲಿನಿಂದ ಹೊರಗೆ ಹರಿದು ಬಂದವು. ಅವು ಆ ಸೈನಿಕನನ್ನು ಚಿನ್ನದ ರಾಶಿಯ ಮೇಲೆ ಹತ್ತದಂತೆ ತಡೆದಿದ್ದಲ್ಲದೆ ಅವರನ್ನು ಎಲ್ಲಾ ಕಡೆಗಳಿಂದಲೂ ಸುತ್ತುವರಿದವು. ಸೈನಿಕರು ಹಾವುಗಳನ್ನು ಓಡಿಸಲು ಪ್ರಯತ್ನಿಸುತ್ತಿರುವಾಗ ಒಬ್ಬ ಶಕ್ತಿಶಾಲಿ ಯೋಧನು ತನ್ನನ್ನು ಕಚ್ಚಲು ಪ್ರಯತ್ನಿಸುತ್ತಿದ್ದ ನಾಗರಹಾವುಗಳ ರಾಜನನ್ನು ಶಾಂತವಾಗಿ ಹಿಡಿದನು. ಅವನು ಅದರ ತಲೆಯನ್ನು ಕತ್ತರಿಸಿ ನಂತರ ದೇಹವನ್ನು ತಿರುಗಿಸಿ ಪಕ್ಕಕ್ಕೆ ಎಸೆದನು. ಅದರ ನಂತರ ಅವನು ಗಂಧಕದ ಪುಡಿಯನ್ನು, ಖಜಾನೆಯನ್ನು ಅವು ಕಾಯುತ್ತಿವೆ ಎಂದು ತಿಳಿದು ಅವನು ಆ ಜಾಗದಿಂದ ಹಾವಿನ ಹಿಂಡನ್ನು ಓಡಿಸಿದನು. ಅವನಿಗೆ ಚಿನ್ನ ಬೇಕಾಗಿದ್ದರೆ ಅವನು ಹಾವುಗಳ ರಾಣಿ ಮೆಡೂಸಳನ್ನು ಎದುರಿಸಬೇಕಾಗಿತ್ತು. ಅವನು ತನ್ನ ಇಡೀ ದೇಹಕ್ಕೆ ಗಂಧಕದ ಪುಡಿಯನ್ನು ಲೇಪಿಸಿಕೊಂಡನು. ಈಗ ಒಂದು ಭೀಕರ.